ನಾವು ಯಾವುದೇ ಕರ್ಮಗಳನ್ನು ಮಾಡುವಾಗ ಈ ಅನುಸಂಧಾನ ಮನಸ್ಸಿನಲ್ಲಿರಬೇಕು. ತನು ನಿನ್ನದೋ, ಜೀವನ ನಿನ್ನದು, ಈ ಶರೀರ ನಿನ್ನದು, ನನ್ನ ಬದುಕು ನಿನ್ನದು, ಪ್ರಾಣಶಕ್ತಿ ನಿನ್ನದು, ನೀನೇ ಒಳಗಿದ್ದು ಕರ್ಮಗಳನ್ನು ಮಾಡಿಸುವ, ನೀನು ಮಾಡಿಸಿದರೆ ನಾನು ಮಾಡುವೆ. ಹಾಗಾದರೆ ನಾನು ಮಾಡಿದ್ದು ಕೇವಲ ಇದು ಗೊಂಬೆ ಆಟ ಇದ್ದಾಗೆ, ನೀನೇ ಮಾಡಿದ್ದರಿಂದ ನೀನು ಸಂತೋಷ ಪಡು. ಭಾಗವತದಲ್ಲಿ ಹೇಳ್ತಾರೆ, ಸ್ವಕೃತೇನ ತುಷ್ಯೇತ್. ನಾನು ಮಾಡಿದ್ದಕ್ಕೆ ನೀನು ಸಂತೋಷ ಪಡು ಅಂತ ನಾವು ದೇವರಿಗೆ ಹೇಳೋದಲ್ಲ, ನೀನೇ ಒಳಗಿದ್ದು ಮಾಡಿ ಮಾಡಿಸಿಕೊಂಡದ್ದಕ್ಕೆ ನೀನೇ ಸಂತೋಷಪಟ್ಟು ಅನುಗ್ರಹ ಮಾಡು ಅಂತ. ಈ ಅನುಸಂಧಾನವನ್ನು ನಮಗೆ ಮಹಾಭಾರತ ಕಲಿಸಿಕೊಡ್ತಾ ಇದೆ.
ದೂರ ಇಟ್ಟಂತಹ ವ್ಯಕ್ತಿಗಳನ್ನ ಯಾವುದೋ ಕಾರಣಕ್ಕೆ ಅವರು ಕ್ಷಮಾ ಕೇಳಿ ಶರಣಾಗತರಾಗಿ ಮತ್ತೆ ತಪ್ಪನ್ನ ಒಪ್ಪಿಕೊಂಡು ತಿದ್ದಿಕೊಂಡು ಒಳಗೆ ಬರಬಹುದು. ಬಂದ ಮಾತ್ರಕ್ಕೆ ಪೂರ್ಣ ವಿಶ್ವಾಸ ಇಡಬೇಡ ಅವರ ಮೇಲೆ ಅಂತಾನೆ ರಾಮ. ಅವರು ತೋರಿಕೆಗೆ ಆ ರೀತಿ ಮಾಡಿರುವ ಸಾಧ್ಯತೆ, ನೀವು ಅವರನ್ನ ಹೊರಗಿಟ್ಟ ದ್ವೇಷ ಅವರಲ್ಲಿರುತ್ತೆ. ವೈಯಕ್ತಿಕ ಜೀವನಕ್ಕೂ ಸಾಕಷ್ಟು ಪೀಡೆಯನ್ನ ತೊಂದರೆಯನ್ನ ಕೊಡುವ ಸಾಧ್ಯತೆ ಇದೆ. ಅಂಥವರನ್ನ ಬಹಳಷ್ಟು ಪರೀಕ್ಷೆ ಮಾಡಿ ಸ್ವೀಕಾರ ಮಾಡಬೇಕು ಅಂತ ಹೇಳ್ತಾನೆ. ಅವರನ್ನ ಹಗರಾಗಿ ಕಾಣಬೇಡ, ಬಹಳ ಗಂಭೀರವಾಗಿ ಅವರ ಬಗ್ಗೆ ಪರೀಕ್ಷೆಯನ್ನ ಮಾಡಿ ನೀನು ಜಾಗರೂಕನಾಗಿರಬೇಕು, ನಿನ್ನ ಒಂದು ವಿಶೇಷವಾದ ಉನ್ನತಿಗಾಗಿ, ಹಿತಕ್ಕಾಗಿ. ತಪ್ಪು ಮಾಡದಿದ್ದರೂ ವಿನಾಕಾರಣ ತಪ್ಪು ಮಾಡಿದ್ದಾನೆ ಅಂತ ಅಪವಾದ ಹಾಕಿ ಅಂಥವರ ಕಣ್ಣೀರು ಸುರಿಸುವಂತೂ ಮಾಡಬಾರದು. ಹಾಗೇನಾದರೂ ನಿರಪರಾಧಿಗಳಿಗೆ ಅಪರಾಧದ ಆರೋಪವನ್ನು ಮಾಡಿ ಕಣ್ಣೀರಿಡುವಂತೆ ಮಾಡಿದರೆ, ಅವರ ಕಣ್ಣೀರು ನೆಲಕ್ಕೆ ಬಿದ್ದರೆ ಮಕ್ಕಳು, ಪುತ್ರ ಸಂಪತ್ತು, ಪಶು ಸಂಪತ್ತು, ಐಶ್ವರ್ಯ, ಮನೆ ಎಲ್ಲವೂ ಹಾಳಾಗಿ ಹೋಗ್ತದೆ.
ನಿನಗೆ ಅವರು ಬೈದ್ರಲ್ಲ, ಬಂದ್ಬಿಡು, ಹೋಗಲೇಬೇಡ ಅಲ್ಲಿ, ಯಾಕೆ ಹೋಗ್ತೀಯ? ನೀವು ಬೇಕಾದಷ್ಟು ಬೈಲಿಕ್ಕೆ ಬರುತ್ತೆ ಮನೆಯಲ್ಲಿ ಸೊಸೆಯರಿಗೆ, ನಿಮ್ಮ ಮಗಳಿಗೆ ಬೇರೆಯವರು ಬೈಬಾರದಂದ್ರೆ. ನೀವು ಮಕ್ಕಳಿಗೆ ಕಾಲ ಕಾಲಕ್ಕೆ ತಪ್ಪಿದಾಗ ಬೈಬೇಕು. ಬೈಸಿಕೊಳ್ಳೋದು ಅಂದ್ರೆ ಹೇಗಿರ್ತದೆ ಅನ್ನೋದನ್ನು ರೂಢಿ ಮಾಡಿಸೇ ಕಳಿಸ್ಬೇಕು ಅತ್ತೆ ಮನೆಗೆ. ನಾವು ಎಂದೂ ಬೈದೇ ಇಲ್ಲ, ಆ ರೀತಿ ಪ್ರೀತಿಯಿಂದ ಬೆಳೆಸಿದ್ವಿ. ನಿಮಗೆ ಯಾರು ಬೆಳೆಸೊಂದಿದ್ರು? ಎಂದೂ ಬೈದೆ ಬೆಳೆಸಲೇಬಾರದು. ಒಂದು ಇದೊಂದು ರೀತಿಯ ಯುದ್ಧವೇ ಇದು. ಸಂಸಾರವೇ ಒಂದು ರೀತಿಯಲ್ಲಿ ಯುದ್ಧ. ಈ ಸಂಸಾರ ಎಲ್ಲವೂ ಹೌದು, ಅತ್ಯಂತ ಆನಂದದಿಂದ ಜೀವನವನ್ನ ಮಾಡುವಂತಹದ್ದು ಹೌದು, ಕಷ್ಟಗಳು ಬಂದಾಗ ಯುದ್ಧದಂತೆ ಅದನ್ನು ಎದುರಿಸಬೇಕಾದದ್ದು ಹೌದು. ಅದಕ್ಕೆ ಮನೆಯಲ್ಲಿಯೇ ಪ್ರಾಕ್ಟೀಸ್ ಮಾಡಿ ಕಳಿಸ್ಬೇಕು.